ಡಿಯರ್ ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋ ಈ ವ್ಯಕ್ತಿ ಯಾರು ಗೊತ್ತಾ? ಬಿಕನೇರ್ನಲ್ಲಿ ಹುಟ್ಟಿದ ಇವನ ಹೆಸರು ವಿಕ್ರಮ್ ಸಾಹೋ. ಚಿನ್ನದ ಒಡಲೆಯಲ್ಲಿ ಹಾಲು ಕುಡಿದು ಬೆಳೆದವನಿವನು. ಇವರ ಅಪ್ಪನಿಗೆ ಬಿಕನೇರ್ನಲ್ಲಿ ನಾಲ್ಕು ಸ್ವೀಟ್ ಫ್ಯಾಕ್ಟರಿಗಳಿದ್ವು. ಪ್ರತಿದಿನ ಲಕ್ಷ್ಮಿಗೆ ದೀಪ ಹಚ್ಚಿ ಕಾಣಿಕೆ ಹಾಕದ ಮೇಲೆ ಕೆಲಸ ಶುರು ಮಾಡೋದು ಇವನ ತಂದೆಯ ರುಟೀನ್. ವಿಕ್ರಮ್ ಕೂಡ ಕಾಲೇಜ್ ಮುಗಿಸಿ ಎರಡ್ ಸಾವಿರದ ಹದಿನಾರರಲ್ಲಿ ಬಿಸ್ನೆಸ್ಗೆ ಕೈ ಹಾಕ್ತಾನೆ. ಆದ್ರೆ ಅದೇನ್ ವಯಸ್ಸಿನ ವ್ಯಾಮೋಹ ಅಂತಿರೋ ಅಥವಾ ತಲೆಗೆ ಅದು ಯಾವ ರಾಕ್ಷಸ ಬಂದ ಅಡ್ಕಾಯಿಸ್ಕೊಂಡಿದ್ ನಾವು ಗೊತ್ತಿಲ್ಲ, ಆ ಹುಂಡಿಯಿಂದ ನಾಲ್ಕು ಸಾವಿರ ಎತ್ತಿ ಅದನ್ನ ತನ್ನ ಚಟ ತೀರ್ಸೋಕೆ ಬಳಸ್ಕೊಂಡ್ಬಿಡ್ತಾನೆ ನೋಡಿ. ಅದಾಗಿ ಎರಡನೇ ಅಮಾವಾಸ್ಯೆಗೆ ಇವನಿಗೆ ಅಂಟುಕೊಂಡ ಶನಿ ಇನ್ನೂ ಬಿಡ್ತಾ ಇಲ್ಲ. ಭಿಕ್ಷುಕನಾಗಿ ಬಿಕನೇರ್ನ ಬೀದಿ ಬೀದಿ ಎಳೆದ್ರು ಇವನ ಪಾಪದ ಕಲೆಗಳು ಅಳಿಸಿ ಹೋಗ್ತಾ ಇಲ್ಲ. ಅದೇ ತರ ಇಲ್ಲೊಬ್ಬ ತಾಯಿ ವಾಗ್ದೇವಿ ಮುಂದೆ ರಾಂಗ್ ಆಗಿದ್ದಾನೆ ನೋಡಿ. ವಾಗ್ದೇವಿ ಅಂದ್ರೆ ಮಾತು ಕೊಡೋ ತಾಯಿ. ಮೊದಲು ಮಕ್ಕಳ ಮಾತು ಸರಿ ಹೋಗ್ಲಿ ಅಂತ ತಾಯಿಯಂದ್ರು ವಾಗ್ದೇವಿಗೆ ಹರಕೆ ಹೊತ್ಕೋತಾರ್ರಿ. ಆಡಬಾರದ ಮಾತು ಅಕಸ್ಮಾತ್ ಬಾಯಿಂದ ಬಂದ್ರೆ ವಾಗ್ದೇವಿಗೆ ಕೈ ಮುಗಿದು ಕ್ಷಮೆ ಕೊಡ್ತಾರೆ. ಅಂತ ವಾಗ್ದೇವಿಗೆ ಈ ಸಿದ್ದರಾಮುಲ್ಲ ಅದೆಂಥ ಅಪಮಾನ ಮಾಡಿದ್ದಾನೆ ನೋಡಿ. ಅವತ್ತು ಮೈಸೂರಲ್ಲಿ ತಾಯಿ ಚಾಮುಂಡಿಗೆ ಅವಮಾನ ಮಾಡಿದ ಸಿದ್ದರಾಮಯ್ಯ ಅದೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಣ್ಣು ಮುಕ್ಕಿದ್ದ. ಇವತ್ತು ವಾಗ್ದೇವಿಗೆ ಅಯ್ಯೋ ಸಾಕಮ್ಮ ನಿಂದು ಅಂತ ಹೇಳಿರೋ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಮಾತೆ ಕಂಟಕ ಆಗುತ್ತೆ ನೋಡಿ. ಆಡಬಾರದ ಮಾತುಗಳನ್ನ ಆಡಿ ಸಿದ್ದರಾಮಯ್ಯನ ಮಂತ್ರಿ ಮಂಡಲ ಜನರಿಂದ ಛೀ ಥೂ ಅಂತ ಉಗಿಸ್ಕೊಡುತ್ತೆ. ಅಷ್ಟಕ್ಕೂ ವಾಗ್ದೇವಿ ಯಾರ ಮೇಲೂ ಕೆಟ್ಟ ದೃಷ್ಟಿ ಬೀರಲ್ಲ. ಆದ್ರೆ ಆ ದೇವಿ ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಸಾಕು, ಅಲ್ಲೋಲ ಕಲ್ಲೋಲಾನೆ ನಡೆದು ಹೋಗುತ್ತೆ. ಇನ್ನು ಆ ದೇವಿ ಕಣ್ಣಿಗೆ ಕೈ ಹಾಕಿ ಹ, ಉಳ್ಕೊಳ್ಳೋದುಂಟೆ.